ಚಿಕ್ಕಮಗಳೂರು ತಾಲೂಕನ್ನು ಬರಗಾಲ ಪೀಡಿತ ಪ್ರದೇಶದಿಂದ ಕೈ ಬಿಟ್ಟಿದ್ದನ್ನು ನಾನು ಸದನದಲ್ಲಿ ಪ್ರಸ್ತಾಪ ಮಾಡಿ ಚಿಕ್ಕಮಗಳೂರು ತಾಲೂಕನ್ನ ಬರಪೀಡಿತ ಪ್ರದೇಶ ಅಂತೇಳಿ ಘೋಷಣೆ ಮಾಡಬೇಕು ಅನ್ನೋ ಒಂದು ಒತ್ತಾಯವನ್ನು ಮಾಡಿದ್ದೇನೆ. ಅದನ್ನು ತಾವು ಸಹ ಮಾಧ್ಯಮದಲ್ಲಿ ನೋಡಿದ್ದೀರಿ. ಕೇಂದ್ರ ಸರ್ಕಾರ ಕಳಿಸಿರ್ತಕ್ಕಂಥ NDRF ತಂಡದ ಮಾನದಂಡಗಳು ಸರಿ ಇಲ್ಲದ್ರಿಂದ ನಮ್ಮ ಕ್ಷೇತ್ರವನ್ನು ಬರಪೀಡಿತ ಪ್ರದೇಶದಿಂದ ಕೈ ಬಿಡಲಾಗಿದೆ. ಕಸ್ಬಾ ಮತ್ತು ಅಂಬಳೆ ಹೋಬಳಿ ಮತ್ತು ಲಕ್ಕೆ ಹೋಬಳಿ ಹೆಚ್ಚು ಬರಪೀಡಿತ ಪ್ರದೇಶ ಇದೆ. ಆದರೆ ತಾಲೂಕು ತಗೊಂಡಾಗ ಇದು 40%ಕ್ಕಿಂತ ಹೆಚ್ಚು ಮಳೆಯಾಗಿರುವಂಥದ್ದನ್ನು ಗ್ರಾಮ ಪಂಚಾಯಿತಿ ಕಚೇರಿಗಳಲ್ಲಿ ಮೇಲ್ಗಡೆ ಹಾಕಿರ್ತಕ್ಕಂಥ ಮೌಲ್ಯಮಾಪನದಲ್ಲಿ ಬರ್ತದೆ. ಕಾಡು ಸುತ್ತ ರೈಲ್ವೆ ಬ್ಯಾರಿಕೇಡ್ಗಳನ್ನು ಹೆಚ್ಚು ಅಳವಡಿಸೋದ್ರಿಂದ ಆನೆಗಳು ಆ ಪ್ರದೇಶ ಬಿಟ್ಟು ಹೊರಗೆ ಬರೋದು ಕಷ್ಟ, ಬರೋದು ತಡಿಬೋದು ಅಂತ. ಮತ್ತು ಆನೆಗಳಿಗೆ ಬೇಕಾಗಿರ್ತಕ್ಕಂಥ ಏನು ಮೇವು ಇದೆಯಲ್ಲ, ಅದು ಕಾಡಲ್ಲಿ ಸರಿಯಾಗಿ ಸಿಗ್ತಾ ಇಲ್ಲ, ನೀರು ಮತ್ತು ಮೇವು. ಹಾಗಾಗಿ ಅವು ಹಳ್ಳಿಗಳ ಹತ್ರ, ನಗರ ಸುತ್ತಮುತ್ತ ಬರುವಂಥ ಕೆಲಸವನ್ನು ಮಾಡ್ತಾ ಇದ್ದಾವೆ. ಚಿಕ್ಕಮಗಳೂರು ತಾಲೂಕಿನ ಏನು ಮುಳ್ಳಯ್ಯನಗಿರಿ ಸಂರಕ್ಷಣಾ ಪ್ರದೇಶದ 11 ಪಂಚಾಯತಿನಲ್ಲೂ ಸಹ ಸರ್ವೆ ಮಾಡಿ, ಜಂಟಿ ಸರ್ವೆ ಮಾಡಿ ಅಲ್ಲಿರ್ತಕ್ಕಂಥ ರೈತರಿಗೆ, ಬಡವರಿಗೆ ತೊಂದರೆ ಕೊಡಬಾರ್ದು ಅನ್ನೋ ಒಂದು ಬಗ್ಗೆನೂ ಮಾತಾಡಿದ್ದೇವೆ. ಮತ್ತು ಲಕ್ಯ ಮತ್ತು ಸಕ್ರಪಟ್ಟಣಗಳಲ್ಲಿ ಫ್ಲೋರೈಡ್ ಅಂಶ ಇರೋದ್ರಿಂದ ಶುದ್ಧ ಗಂಗಾ ಕುಡಿಯೋ ನೀರಿನ ಘಟಕಗಳನ್ನು ಹೆಚ್ಚು ಮಾಡಬೇಕು ಅನ್ನೋ ಒಂದು ಪ್ರಸ್ತಾಪವನ್ನು ಸಹ ಸದನದಲ್ಲಿ ಮಾಡಿದ್ದೇವೆ. ಈ ಎಲ್ಲ ನಮ್ಮ ಪ್ರಸ್ತಾಪಗಳಿಗೆ ನಮ್ಮ ಸರ್ಕಾರ ಮತ್ತು ನಮ್ಮ ಸಚಿವರು ಬಹಳ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇನ್ನು ಭಾಳ 60-70 ವರ್ಷಗಳಿಂದ ಇರ್ತಕ್ಕಂಥ ಸಮಸ್ಯೆ, ಸುಮಾರು 60-70 ವರ್ಷದಿಂದ ಮಲ್ಲೇನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಕಾಮೇನಹಳ್ಳಿ, ಉಂಬಗತ್ತಿ ಅಲ್ಲಿ ಸುಮಾರು 400 ಕುಟುಂಬಗಳು, 1500 ಸಂಖ್ಯೆ ಜನ ಅಲ್ಲಿ ವಾಸ ಇದ್ದಾರೆ. ಅವ್ರ ಮನೆಗಳಿಗೆ ಹಕ್ಕುಪತ್ರ ಇಲ್ಲ, ಅವ್ರ ಜಮೀನು 2 ಎಕರೆ 3 ಎಕರೆಗೆ ಹಕ್ಕುಪತ್ರ ಇಲ್ಲ. ಅದನ್ನು ಸಹ ಸದನದಲ್ಲಿ ಕಂದಾಯ ಸಚಿವರ ಗಮನ ಸೆಳೆಯುವಂಥ ಕೆಲಸವನ್ನು ಮಾಡಿ ಕೂಡಲೇ ಅವರು ಅರಣ್ಯ ಇಲಾಖೆ, ಪಶು ಸಂಗೋಪನಾ ಇಲಾಖೆ, ಕಂದಾಯ ಇಲಾಖೆ ಒಂದು ಜಂಟಿ ಸರ್ವೆ ಮಾಡಬೇಕು ಅಂತೇಳಿ. ಯಾಕೆಂದರೆ ಅಲ್ಲಿ ಅಯ್ಯನಕೆರೆ ಮೀಸಲು ಅರಣ್ಯ ಮತ್ತು ಅಮೃತ್ ಮಹಲ್ ಕವಲ್ ಮೀಸಲು ಅರಣ್ಯ ಅಂತ ಪಾಣಿನಲ್ಲಿ ಬರ್ತಾ ಇದೆ. ಅದರಲ್ಲಿ ಕಂದಾಯ ಭೂಮಿ ಯಾವುದು, ಪಶುಸಂಗೋಪನ ಅಮೃತ್ ಮಹಲ್ ಕವಲ್ ಯಾವುದು ಮತ್ತು ಅಯ್ಯನಕೆರೆ ಮೀಸಲು ಅರಣ್ಯ ಯಾವುದು ಅನ್ನೋದ್ರ ಬಗ್ಗೆ ಸಂಪೂರ್ಣ ಜಂಟಿ ಸರ್ವೆ ಮಾಡಲಿಕ್ಕೆ ಆ ತಕ್ಷಣವೇ ಸೂಚನೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಅದನ್ನು ಮಾಡ್ತಾ ಇದ್ದೇವೆ. ಇನ್ನು ಉಳಿದಂತೆ ಈಗಾಗಲೇ ಯಾರೇ ಮಾಡಿರಲಿ ಆ ಯೋಜನೆಗಳು ನಮ್ಮೂರಿಗೆ ಬರೋದ್ರಿಂದ ಅದನ್ನು ಎಲ್ಲೂ ನಿಲ್ಲಿಸ್ದಲೇ ಅದನ್ನು ಮುಂದುವರಿಸಬೇಕು ಅನ್ನೋ ಒಂದು ದೃಢ ಸಂಕಲ್ಪದಿಂದ ಮಾಡ್ತಾ ಇದ್ದೇವೆ. ಇನ್ನು ಏನು ಜಿಲ್ಲಾಧಿಕಾರಿಗಳ ಕಚೇರಿಗೆ ನಾನು ಶಾಸಕರಾದ ನಂತರ 10 ಕೋಟಿ ಅನುದಾನವನ್ನು ಬಿಡುಗಡೆ ಮಾಡಿಸಿ ಕೊಟ್ಟಿದ್ದೇನೆ. ಕಾಂಟ್ರಾಕ್ಟ್ರಿಗೆ ಈ ಹಿಂದೆ ಯಾವುದೇ ಅನುದಾನ 1 ರೂಪಾಯಿನೂ ಬಿಡುಗಡೆ ಆಗಿರಲಿಲ್ಲ. ಕಟ್ಟಡ ಕಾಮಗಾರಿನ ನಿಧಾನ ಮಾಡಿದರು. ಅವ್ರನ್ನ ಸಚಿವರ ಬಳಿ ಕರ್ಕೊಂಡೋಗಿ ಮಾತಾಡಿ, ಮತ್ತು ಏನಿಲ್ಲಿ ಉಸ್ತುವಾರಿ ಕಾರ್ಯದರ್ಶಿ ಕಟಾರೆ ಅವ್ರ ಬಳಿ ಚರ್ಚೆ ಮಾಡಿ ಸ್ಥಳ ಪರಿಶೀಲನೆ ಮಾಡಿಸಿ ಅವರಿಗೆ ಸುಮಾರು 10 ಕೋಟಿ ಅನುದಾನವನ್ನು ಬಿಡುಗಡೆ ಮಾಡಿಸ್ಕೊಟ್ಟಿದ್ದೇನೆ. ಹಾಗಾಗಿ ಅವರು ಆ ಕಟ್ಟಡದ ಕಾಮಗಾರಿಯನ್ನು ಈಗ ಭಾಳ ಬೇಗ ಮಾಡ್ತಾಯಿದ್ದಾರೆ. ಇನ್ನು ಮೆಡಿಕಲ್ ಕಾಲೇಜು ಮತ್ತು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಗೂ ಸಹ ನಾನು ಶಾಸಕರಾದ ನಂತರ ಸಚಿವರ ಬಳಿ ಹೋಗಿ ಅವರಿಗೂ ಸಹ 10 ಕೋಟಿ ಅನುದಾನವನ್ನು ಈಗ ತಕ್ಷಣಕ್ಕೆ ಬಿಡುಗಡೆ ಮಾಡಿಸ್ಕೊಟ್ಟು ಕಾಮಗಾರಿನ ಚುರುಕುಗೊಳಿಸಬೇಕು ಅನ್ನೋ ಒಂದು ಮಾತನ್ನು ಆಡಿದ್ದೇವೆ. ಸ್ಥಳ ಪರಿಶೀಲನೆ ಮಾಡಿ ಈಗಾಗಲೇ ಕಾಲೇಜನ್ನು ಇನ್ನು 2 ತಿಂಗಳೊಳಗಡೆ ಕಾಲೇಜಿನ ಕಟ್ಟಡನ ಸಂಪೂರ್ಣವಾಗಿ ಬಿಟ್ಕೊಡ್ಬೇಕು. ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯೂ ಸಹ ಇನ್ನು 10 ತಿಂಗಳೊಳಗಡೆ ಸಂಪೂರ್ಣ ಮುಗಿಸ್ಕೊಡ್ಬೇಕು ಅನ್ನೋ ಒಂದು ಅವರಿಗೆ ಗಡುವನ್ನು ಸಹ ಸಚಿವರು, ಏನು ನಮ್ಮ ವೈದ್ಯಕೀಯ ಸಚಿವರಾಗಿರ್ತಕ್ಕಂಥ ಶರಣ್ ಪ್ರಕಾಶ್ ಪಾಟೀಲ್ರವರು ಆ ಗುತ್ತಿಗೆದಾರರಿಗೆ, ಅಧಿಕಾರಿಗಳಿಗೆ ಹೇಳಿ ಅನುದಾನವನ್ನು ಬಿಡುಗಡೆ ಮಾಡಿಸ್ಕೊಟ್ಟಿದ್ದಾರೆ. ನೋಡಿ ಸರ್, ನಮ್ಮ ಗ್ರಾಮಾಂತರದಲ್ಲಿ ನಮ್ಮ ಕ್ಷೇತ್ರಕ್ಕೆ ಮೇಜರ್ ಭದ್ರಾ ಉಪಕಣಿವೆಯಿಂದ ಕೆರೆ ನೀರು ತುಂಬಿಸೋ ಯೋಜನೆನ ನಾನು ಮಾಡಿದರೆ ಅದೊಂದು ನಮ್ಮ ಜೀವನದ ಸಾರ್ಥಕ ಕೆಲಸ ಆಗ್ತದೆ. ಏಕೆಂದರೆ ಸುಮಾರು ಒಟ್ಟು 197 ಕೆರೆ ಯೋಜನೆ ಅದು. ಅದರಲ್ಲಿ ನಮ್ಮ ಕ್ಷೇತ್ರಕ್ಕೆ ಬರುವಂಥವು 48 ಕೆರೆನೂ ಬರುತ್ತೆ. ಆ ಭದ್ರಾ ಉಪಕಣಿವೆಯಿಂದ ನಮ್ಮ ಅವಧಿನಲ್ಲಿ ಅದನ್ನು ಮುಗಿಸಿ ಅದನ್ನು ಉದ್ಘಾಟನೆ ಮಾಡಿದರೆ ನಮ್ಮ ಕ್ಷೇತ್ರದ ಏನಿವತ್ತು ಬರಗಾಲ ಪೀಡಿತ ಇದೆ ಲಕ್ಯಾ ಹೋಬಳಿ, ಸಖರಾಯಪಟ್ಟಣ, ದೇವನೂರು ಆ ಭಾಗಕ್ಕೆ ಒಂದು ಸಮರ್ಪಕವಾದಂಥ ಕೆರೆ ತುಂಬಿಸೋ ಯೋಜನೆ ಆಗುತ್ತೆ. ಅದನ್ನು ನಮ್ಮ ಅವಧಿಯಲ್ಲಿ ಮುಗಿಸ್ಲೇಬೇಕು ಅನ್ನೋ ಒಂದನ್ನು ಪ್ರಾಮಾಣಿಕ ಪ್ರಯತ್ನ ಮಾಡ್ತಾಯಿದ್ದೀವಿ. ಚಿಕ್ಕಮಗಳೂರು ನಗರಕ್ಕೆ ಸಂಬಂಧಪಟ್ಟಂಗೆ ಈಗಿರ್ತಕ್ಕಂಥ ಆಸ್ಪತ್ರೆ ಉನ್ನತೀಕರಣ ಮಾಡೋದು, ಸರ್ಕಾರಿ ಆಸ್ಪತ್ರೆ ಪ್ಲಸ್ ಏನು ಹಿಂದೆ ಮಂಜೂರಾಗಿದ್ರು ಅದನ್ನು ಬೆನ್ನತ್ತಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆನ ಮಾಡಿ ಅದಕ್ಕೆ ಸಂಬಂಧಪಟ್ಟಂಥ ವೈದ್ಯರನ್ನು ಹಾಕಿಸಿ ಅದಕ್ಕೆ ಸಂಬಂಧಪಟ್ಟಂಥ ಏನು ಆಸ್ಪತ್ರೆಯಲ್ಲಿ ಇರಬೇಕಾದಂಥ ಎಲ್ಲ ಮಿಷನರೀಸ್ನ ಹಾಕಿಸಿ ನಮ್ಮ ನಗರ ಸುತ್ತಮುತ್ತ ನಮ್ಮ ಜನ ಮತ್ತೆ ಇಲ್ಲಿಂದ ಮಂಗಳೂರಿಗೆ ಹಾಸನಕ್ಕೆ ಹೋಗ್ದಂಗೆ ಅವ್ರಿಗೆ ಅವಕಾಶ ಮಾಡಿಕೊಡ್ಬೇಕು ಅನ್ನೋದು ನನ್ನೊಂದು ಆಸೆ. ಬಹುಶಃ ಜನವರಿ ತಿಂಗಳಲ್ಲಿ ಒಂದಷ್ಟು ಸರ್ಕಾರಿ ಇಲಾಖೆಗಳಿಗೆ ನಾನೇ ಅಚಾನಕ್ಕಾಗಿ ಭೇಟಿ ಕೊಡುವ ಕೆಲಸವನ್ನು ಮಾಡ್ತೇನೆ. ಆಗ ಸಂಬಂಧಪಟ್ಟ ಕೇಸ್ ವರ್ಕರ್ ಹತ್ರ ಅಲ್ಲಿ ಜನ ಇರ್ತಾರೆ, ಫೈಲ್ ಇರ್ತವೆ. ಯಾರು ಆ ರೀತಿ ನಿಜವಾಗಲೂ ಜನಕ್ಕೆ ತೊಂದರೆ ಕೊಡುವಂಥವ್ರು ಆ ಥರ ಕಂಡ್ರೆ
ಅದನ್ನು ಹೇಳಕ್ಕೆ ಹೋಗಬೇಡಿ ಬಿಡಿ. ನೀವು ಅದನ್ನ ಹೇಳ್ಬೇಡಿ, ನೀವು ಮಾಡಿ ಅಂತ.
ಅಲ್ಲ, ಏನು ನಾವೇನು ಯಾವತ್ತು ಹೋಗ್ತೀವಿ ಅಂತ ಹೇಳ್ತಾ ಇಲ್ಲ.
ಯಾವಾಗಾರ ಹೋಗಿ
ಈಗ ನೋಡಿ, ಯಾವತ್ತು ಹೋಗ್ತೀವಿ ಅಂತ ಹೇಳ್ತಾ ಇಲ್ಲ,
ಇರ್ಲಿ ಬಿಡಿ, ಜನವರಿ ಇಲ್ಲಾಂದ್ರೆ ಅಟ್ಲೀಸ್ಟ್ ಆಕ್ಟಿವ್ ಆಗಿರ್ತಾರೆ.
ಜನವರಿಲಾರು ಮಾಡಿ, ಅದು ಮಾಡಿ.
ಮಾಡ್ತೀವಿ, ಖಂಡಿತ ಮಾಡ್ತೀವಿ. ಜಿಲ್ಲಾ ಉಸ್ತುವಾರಿ ಸಚಿವರು ಕೆಲಸ ಮಾಡ್ತಾ ಇಲ್ಲ, ಬರ್ತಾ ಇಲ್ಲ ಅನ್ನೋ ಮಾತನ್ನ ನಾನು ಒಪ್ಪೋದಿಲ್ಲ. ಜಿಲ್ಲಾ ಉಸ್ತುವಾರಿ ಸಚಿವರಾದ್ಮೇಲೆ ಈ ಜಿಲ್ಲೆಗೆ ಬಹುಶಃ ನೀವು ಇತಿಹಾಸನ ನಿಮ್ಮ ದಾಖಲೆಗಳು ತೆಗೆದು ನೋಡಿ, ಹಿಂದೆ ಕೇವಲ ಜನವರಿಗೆ ಬಂದರೆ ಮತ್ತೆ ಆಗಸ್ಟಿಗೆ ಬರ್ತಾಯಿದ್ರು ಉಸ್ತುವಾರಿ ಸಚಿವರುಗಳು. ಯಾವುದೇ ಒಬ್ಬ ಉಸ್ತುವಾರಿ ಸಚಿವರು ಜನಸಂಪರ್ಕ ಸಭೆನ ಇಡೀ ಜಿಲ್ಲೆಯಲ್ಲಿ ತಾಲೂಕು ಮಾಡಿರೋದು ಒಬ್ಬರೇ ಒಬ್ಬ ಉಸ್ತುವಾರಿ ಸಚಿವರು ಹಿಂದೆ ಇಲ್ಲ. ಈ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಪ್ರತಿ ತಾಲೂಕಿಗೆ ಹೋಗಿ ಜನಸಂಪರ್ಕ ಸಭೆನ ಮಾಡಿದ್ದಾರೆ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.